ನಮಸ್ಕಾರ. ಇವತ್ತು ವಿಶೇಷವಾಗಿ ಹೇಳುವಂಥದ್ದು ಸತ್ಯವತಿ. ಸತ್ಯವತಿ ಯಾರಪ್ಪ ಅಂತಂದರೆ ಶಿಲ್ಪಾ ಶೆಟ್ಟಿ. ಕೆ ಡಿ ಸಿನಿಮಾದ ಒಂದು ವಿಶೇಷ ಪಾತ್ರದಲ್ಲಿ ಬರ್ತಾ ಇರುವಂಥ ಸತ್ಯವತಿ ಜೋಡಿ ಯಾರಪ್ಪ ಅಂದರೆ ಸಂಜಯ್ ದತ್. ವಿಶಾಲ್ ಅಗ್ನಿಹೋತ್ರಿ ಅವರ ಪತ್ನಿ ಸತ್ಯವತಿ ಅಗ್ನಿಹೋತ್ರಿ. ಈ ಒಂದು ಪಾತ್ರದ ಶೂಟಿಂಗ್ ಮೊದಲ ಭಾಗದಲ್ಲಿ ಬರುತ್ತೆ ಅಂತ ಹೇಳಿ ನಾವು ಹೇಳಬಹುದು. ಯಾಕಂದರೆ ಈಗಾಗಲೇ Jogi Prem ಅವರು ತಮ್ಮ ಒಂದು ವಿಶೇಷ ವಿಡಿಯೋ ವಿಡಿಯೋ ಏನಿದೆ, ಆ ವಿಡಿಯೋದಲ್ಲಿ ಪಾರ್ಟ್ ಒನ್ ಕಂಪ್ಲೀಟ್ ಅಂದಾಗ ಹಿಂದಿಂದ ಶಿಲ್ಪಾ ಶೆಟ್ಟಿ ಅವರು ಬಂದು ನಮ್ಮ ಶೂಟಿಂಗ್ ಮುಗೀತಾ ಅಂತ ಹೇಳಿ ತಮಾಷೆ ಕೇಳ್ತಾರೆ. ಹೌದು, ನಿಮ್ಮದು ಮುಗೀತು ಅಂದಾಗ ವ್ರ್ಯಾಪ್ ಅಪ್ ಅಂತ ಹೇಳಿ ಶಿಲ್ಪಾ ಶೆಟ್ಟಿ ಅವರು ಖುಷಿಯಿಂದ ಕೂಗಾಡ್ತಾರೆ, ಖುಷಿ ಪಡ್ತಾರೆ. ಹಾಗೆಯೇ ಸತ್ಯವತಿ ಪಾತ್ರವನ್ನು ನೀವು ನೋಡಲೇಬೇಕು ಅಂತ ಹೇಳಿ ಹೇಳಿ ಹೋಗ್ತಾರೆ. ಸೊ ಇದು ಸತ್ಯವತಿಯ ಒಂದಷ್ಟು ವಿಚಾರ. ಆದರೆ ಇದೇ ಚಿತ್ರದ ಇದೇ ಪಾತ್ರದ ಒಂದಷ್ಟು ಫೋಟೋಸ್ಗಳನ್ನು Jogi Prem ಅವರು ಈಗಾಗಲೇ ರಿವೀಲ್ ಮಾಡಿರುವಂಥದ್ದು. ನೀವು ನೋಡ್ತಿರುವಂಥ ಫೋಟೋಗಳೇನಿದೆ ಅದೇ ಸತ್ಯವತಿ ಪಾತ್ರದ ಫೋಟೋಸ್ಗಳಾಗಿರುವಂಥದ್ದು. ವಿಶೇಷವಾಗಿ ಶಿಲ್ಪಾ ಶೆಟ್ಟಿ ಕನ್ನಡಕ್ಕೆ ಬರ್ತಾರೆ ಅಂತಂದಾಗ ಈ ಒಂದು ಪೋಸ್ಟರ್ನ ಅಥವಾ ಈ ಒಂದು ಗೆಟಪ್ನ ಫೋಟೋನ ಸಿನಿಮಾ ತಂಡ ಅಥವಾ Jogi Prem ಅವರು ರಿಲೀಸ್ ಮಾಡಿದರು. ಸೊ ಈಗ ಕೆ ಡಿ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಷಯಗಳು ಈಗಾಗಲೇ ಪ್ರೆಸ್ ಮೀಟಲ್ಲಿ ರಿವೀಲ್ ಆಗಿರುವಂಥದ್ದು, ಸ್ವತಃ ಸಿನಿಮಾ ತಂಡ ಹೇಳ್ಕೊಂಡಿರುವಂಥದ್ದು. ಈಗ ಸತ್ಯವತಿಯ ವಿಚಾರ ಏನಿದೆ ಹೆಚ್ಚು ಹೈಲೈಟ್ ಆಗ್ತಿದೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.